ಆತ್ಮೀಯ ಮಿತ್ರ ನಮಸ್ಕಾರ ಈಗ ತಾನೇ ಮಹಾಕುಂಭದಿಂದ ವಾಪಸ್ ಬಂದಿದ್ದೀನಿ ಹೀಗಾಗಿ ನಿಮ್ಮ ಜೊತೆ ಹಂಚಿಕೊಳ್ಬೇಕಾಗಿರುವಂಥ ಅನೇಕ ಸಂಗತಿಗಳಿವೆ ಬಟ್ ತುರ್ತಾಗಿ ಮಹಾಕುಂಭಕ್ ಹೋಗಬೇಕು ಅಂತ ಯಾರ್ಯಾರು ಡಿಸೈಡ್ ಮಾಡಿದ್ದೀರೋ ಅವರಿಗೆ ಒಂದಷ್ಟು ಎಚ್ಚರಿಕೆಯ ಸಂಗತಿಗಳನ್ನ ಅಥವಾ ಖುಷಿ ಕೊಡುವಂತ ಕೆಲವು ಸಂಗತಿಗಳನ್ನ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇದ್ದೀನಿ ಮೊತ್ತ ಮೊದಲಿಗೆ ನೀವೆಲ್ಲರೂ ಏನು ಮಹಾಕುಂಭಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರೆ ಅಕಸ್ಮಾತ್ ಆಗಿರುವಂತ ಈ ಏನು ಅನೇಕ ಜನರ ಸಾವಿನಿಂದಾಗಿ ಅದನ್ನು ಬದಲಾಯಿಸ್ಕೋಬೇಕು ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ರೆ ವಾಪಸ್ ಚೇಂಜ್ ಮಾಡ್ಕೊಳ್ಳಿ ದಯಮಾಡಿ ಹೋಗಿ ಬನ್ನಿ ಈ ತರದ ಅವಕಾಶ ಮತ್ ಸಿಗಲ್ಲ ಈ ತರದೊಂದು ಮಹಾನ್ ಹಿಂದೂ ಧರ್ಮದ ಈ ಈ ಜಾತ್ರೆಯ ಸ್ವರೂಪದ ಈ ಪರಿಕಲ್ಪನೆ ನಿಮ್ಗೆ ಯಾವತ್ತೂ ನೋಡ್ಲಿಕ್ಕೆ ಸಿಗೋದಿಲ್ಲ ಹೀಗಾಗಿ ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡಬೇಕು ಅನ್ಕೊಂಡಿದ್ರೆ ದಯಮಾಡಿ ಕ್ಯಾನ್ಸಲ್ ಮಾಡಬೇಡಿ ಐದನೇ ತಾರೀಕು ನಂತರ ಫುಲ್ ಫ್ರೀ ಆಗಿಬಿಟ್ಟಿರುತ್ತೆ ಸಮಸ್ಯೆ ಇಲ್ಲ ದಯಮಾಡಿ ಹೋಗಿ ಬನ್ನಿ ಆದ್ರೆ ಎಚ್ಚರಿಕೆ ಇರಲಿ ಸಿಕ್ಕಾಪಟ್ಟೆ ಚಳಿ ಇದೆ ನದಿಯ ತೀರವಾಗಿರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ನಿಮ್ಗೆ ಆಗುತ್ತೆ ಮತ್ತು ಓಡಾಡಲಿಕ್ಕೂ ಸಿಕ್ಕಾಪಟ್ಟೆ ಇದೆ ನೀವು ರೈಲ್ವೆ ಸ್ಟೇಷನ್ ಇಳಿದ್ರೆ ಏರ್ಪೋರ್ಟ್ ನಲ್ಲಿ ಇಳಿದ್ರೆ ಅಲ್ಲಿಂದ ಅನೇಕ ಬಾರಿ ನಡ್ಕೊಂಡು ಬರಬೇಕಾಗುತ್ತೆ ತುಂಬಾ ಒತ್ತಡ ಇದ್ರೆ ಅಂತೂ ನಡ್ಕೊಂಡು ಬರಬೇಕಾಗುತ್ತೆ ಇಲ್ಲದೆ ಹೋದ್ರೆ ನಿಮಗೆ ಬೇಕಾಗಿರುವಷ್ಟು ಅಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ ವೆಹಿಕಲ್ ಸಿಗುತ್ತೆ ಅಂಡ್ ಇಂಟ್ರೆಸ್ಟಿಂಗ್ಲಿ ರಾಪಿಡೋಗಳು ಓಡಾಡ್ತವೆ ರಾಪಿಡೋ ಅಂತ ಅದಕ್ಕೆ ಹೆಸರಿಲ್ಲ ಆಪ್ ಇಲ್ಲ ಆದ್ರೆ ಯಾರೋ ಗಾಡಿಯವರು ನಿಮ್ಮ ಹತ್ರ ಬರ್ತಾರೆ ನೀವು ಅಲ್ಲಿಗೆ ಹೋಗಬೇಕು ಅಂದ್ರೆ ನಿಮಗೆ ಡ್ರಾಪ್ ಮಾಡ್ತಾರೆ ನೀವು ಅವ್ರ ಜೊತೆ ನೆಗೋಷಿಯೇಟ್ ಮಾಡ್ಕೊಂಡು ಹೋಗಿ ಬರ್ಬೋದು ಹೀಗಾಗಿ ಯಾವ ಸಮಸ್ಯೆಯೂ ಇಲ್ಲ ಬಟ್ ಮೆಂಟಲಿ ಪ್ರಿಪೇರ್ ಆಗಿ ಚಳಿ ಇರುತ್ತೆ ನಡಿಬೇಕಾಗಿರೋದು ಸಿಕ್ಕಾಪಟ್ಟೆ ಇರುತ್ತೆ ತುಂಬಾ ಜನ ಆಗ್ಬಿಟ್ರೆ ನಿಮ್ಮನ್ನು ತುಂಬಾ ಸುತ್ತಾಡಿಸ್ತಾರೆ ಆಗ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ನಡೆಯೋದಕ್ಕೆ ಮಾನಸಿಕವಾಗಿ ಸಿದ್ಧರಾಗ್ಬಿಡಿ ನಿಮಗೆ ಮಹಾಕುಂಭ ಸಮಸ್ಯೆ ಅನ್ಸೋದಿಲ್ಲ ಎರಡನೇದು ಅನೇಕರು ಹೇಳ್ತಾರೆ ಮಹಾಕುಂಭದಲ್ಲಿ ಸಿಕ್ಕಾಪಟ್ಟೆ ಧೂಳಿದೆ ಆಬ್ವಿಯಸ್ಲಿ ನದಿ ತೀರದಲ್ಲಿ ನಿರ್ಮಾಣಗೊಂಡಿರುವಂತ ಹೊಸ ನಗರ ಅದು ಹೀಗಾಗಿ ಅಲ್ಲಿ ಧೂಳಿರೋದು ಸಹಜ ಈ ಧೂಳಿಗೆ ಸ್ವಲ್ಪ ಪ್ರಿಪೇರ್ ಮಾಡಿಕೊಳ್ಳಿ ಅದರಿಂದ ಏನೂ ಸಮಸ್ಯೆಯಾಗಿ ಯಾರೋ ಕಣ್ಣಿಗೆ ಉರಿ ಆಗುತ್ತೆ ಅಂತ ಪಕ್ಕಕ್ಕೆ ನಾನು ಯಾರನ್ನು ನೋಡ್ಲಿಲ್ಲ ಆದ್ರೆ ಸ್ವಲ್ಪ ಸುಸ್ತು ಅನ್ಸುತ್ತೆ ಆ ಧೂಳಿನ ಕಾರಣಕ್ಕೋಸ್ಕರ ಆದ್ರೆ ಯಾವುದೂ ಕೂಡ ಕಷ್ಟ ಕೊಡುವಂತ ಸುಸ್ತಲ್ಲ ಹೀಗಾಗಿ ದಯಮಾಡಿ ಯೋಚನೆ ಮಾಡಿ ಇನ್ನು ಊಟ ತಿಂಡಿಗೋಸ್ಕರ ಯಾರಾದರೂ ತರುಂಡ್ರು ಹೋಗೋರು ತಲೆ ಕೆಡ್ಸ್ಕೊಳ್ಬೇಡಿ ಯಾವ ಪೆಂಡಾಲಿಗಳಿಗೆ ಹೋದ್ರು ಅನ್ನ ದಾಸೋಹ ಅನ್ನ ಛತ್ರ ರುತ್ತೆ ಸಿಖರ ಪೆಂಡಾಲುಗಳಿದೆ ಲಂಗರ್ಗಳು ನಡೀತಾ ಇರುತ್ತೆ ಪ್ರತಿಯೊಂದು ಪೆಂಡಾಲು ಕೂಡ ಊಟದ ವ್ಯವಸ್ಥೆಯನ್ನ ಹೆಚ್ಚು ಕಡಿಮೆ ಅವರು ಮಾಡ್ತಾರೆ ಕೆಲವು ಕಡೆಗಳಲ್ಲಿ ಟೀ ಕೊಡ್ತಾರೆ ಟೀ ಜೊತೆಗೆ ಬಿಸ್ಕೆಟ್ ಮತ್ತು ರಸ್ಕ್ ಅಂತ ನಾವೇನು ಹೇಳ್ತೀವಿ ಆತರದನ್ನು ವಿತರಣೆ ಮಾಡ್ತಿರ್ತಾರೆ ದಟ್ ಎಲ್ಲೂ ಕೂಡ ಏನು ಸಮಸ್ಯೆ ಆಗೋದಿಲ್ಲ ಕೆಲವರು ಹೇಳ್ತಾರೆ ನೀರಿಗೆ ಪ್ರಾಬ್ಲಮ್ ಇದೆ ಅಂತ ಆದ್ರೆ ಆ ಗಂಗೆಯ ನೀರ್ ಏನಿದ್ದು ಅದೇನೇ ಕುಡಿಲಿಕ್ಕೆ ಅನೇಕ ಬಾರಿ ನಲ್ ಓಪನ್ ಮಾಡಿದ್ರೆ ಬರುತ್ತೆ ಆದ್ರೆ ನಿಮಗೆ ನೀರಿನ ಬಾಟಲ್ಗಳ ಕೊರತೆ ಕೂಡ ಇಲ್ಲ ಹೀಗಾಗಿ ನೀವು ನಿಶ್ಚಿಂತೆಯಾಗಿ ಪ್ರಯೋಗಕ್ಕೆ ಹೋಗ್ಬೋದು ಒಂದಷ್ಟು ವಿಚಾರಗಳನ್ನ ಹೇಳೋದಾದ್ರೆ ವಸತಿ ಕುರಿತಂತೆ ತುಂಬಾ ಜನ ಯೋಚನೆ ಮಾಡ್ತಾರೆ ನಾನು ಎಲ್ಲಿ ಬೇಕಿದ್ರು ಅಂತ ನೀವು ಡಿಸೈಡ್ ಮಾಡಿದ್ರೆ ಯಾವ ಪೆಂಡಾಲಿಗೆ ನೀವು ಅಲ್ಲಿ ಹಾಸ್ಕೊಂಡು ಮಲ್ಕೊಳ್ಳಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿರ್ತಾರೆ ಬೆಚ್ಚಿಗಿಟ್ಕೊಳ್ಳಿಕ್ಕೆ ಬೇಕಾಗಿರುವ ವ್ಯವಸ್ಥೆ ನೀವು ಮಾಡ್ಕೊಂಡ್ರೆ ನಿಮ್ಗೆ ಎಲ್ಲಿ ಉಳ್ಕೊಳ್ಳಿಕ್ಕೂ ಕೂಡ ಸಮಸ್ಯೆ ಇಲ್ಲ ನಾನ್ ಮೌನಿ ಅಮಾವಾಸ್ಯೆ ದಿನವೇ ಅಲ್ಲಿ ಇದ್ದಿದ್ರಿಂದ ಆ ರಾತ್ರಿ ನೋಡಿದ್ರಿಂದ ಜನ ಹೇಗೆ ಮಲಗಿರ್ತಾರೆ ಅಂತಂದ್ರೆ ಅನ್ಇಮ್ಯಾಜಿನಬಲ್ ನಾನು ಒಂದಷ್ಟು ಫೋಟೋಗಳನ್ನ ಕಾಲಕ್ರಮದಲ್ಲಿ ಶೇರ್ ಮಾಡ್ತೀನಿ ನೀವು ನೋಡಿದ್ರೆ ಗಾಬರಿ ಆಗ್ತಿರಾ ಜನ ಹೇಗೆ ಅಲ್ಲಿ ಕಾಲವನ್ನ ಕಳಿತಾರೆ ಕಳಿ ಅಂತ ಬೇಕಾಗಿರುವುದು ಹೊದ್ಕೊಳ್ಳಿಕ್ಕೆ ನಮ್ಮನ್ನು ಬೆಚ್ಚಗಿಟ್ಕೊಳ್ಳಿಕ್ಕೆ ಏನಾದರೂ ವ್ಯವಸ್ಥೆ ಬೇಕು ಅಂತ ಟಾಯ್ಲೆಟ್ ಸಿಕ್ಕಾಪಟ್ಟೆ ಟಾಯ್ಲೆಟ್ಸ್ಗಳಿವೆ ಟಾಯ್ಲೆಟ್ ಗಲೀಜ್ ಆಗಿರುತ್ತೆ ಹೇಳ್ತಾರೆ ನಾವು ಮುಂಚೆ ಮಾಡಿ ಹೋಗಿದ್ರೆ ಅದು ಗಲೀಜ್ ಆಗಿರುತ್ತಷ್ಟೇ ಆದ್ರೆ ಪ್ರತಿಯೊಂದು ಟಾಯ್ಲೆಟ್ ಅನ್ನು ಕ್ಲೀನ್ ಮಾಡಲಿಕ್ಕೆ ಅಂತ ಕೆಲಸದವರು ಎಷ್ಟಿದ್ದಾರೆ ಅಂದ್ರೆ ಅವರನ್ನು ನೋಡಿ ಮಾತನಾಡಿಸಿ ಅವ್ರಿಗೆ ಒಂದು ಹೇಳೋದು ಬಹಳ ಖುಷಿ ಅನ್ಸುತ್ತೆ ಅಷ್ಟೊಂದು ಕೆಲಸದವರು ಅಲ್ಲಿ ಜೋಡಿಸಿಕೊಂಡಿದ್ದಾರೆ ಇನ್ನು ನಾನ್ ಒಂದೇ ಒಂದು ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ ಸಂಗಮ ಕ್ಷೇತ್ರಕ್ಕೆ ಹೋಗಿ ಸ್ನಾನ ಮಾಡಬೇಕು ಬೀಳ್ಬೇಡಿ ಅದು ಕೆಲವು ಮೀಟರ್ ಜಾಗದಲ್ಲಿ ಕೋಟ್ಯಂತರ ಜನ ಒಂದೇ ಕ್ಷಣಕ್ಕೆ ಹೋಗಿ ಸ್ನಾನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅದರಿಂದ ಈ ಕಿಯೋಸ್ಕಗಳಾಗ್ತಿರೋದು ಆಗ್ತಿರೋದು ಅದನ್ನು ಬಿಟ್ಟು ಅನೇಕ ಘಾಟ್ಗಳನ್ನು ಮಾಡಲಾಗಿದೆ ಹೊಸದಾಗಿ ನಿರ್ಮಾಣಗೊಂಡಿರುವ ಜಂಗಮವಾಡಿ ಮಠದ ಮುಂದೆ ಇರುವಂತಹ ದಶಾಶ್ರಮೇದ ಘಾಟ್ ಕೂಡ ತುಂಬ ಸುಂದರವಾಗಿದೆ ಸ್ನಾನ ಮಾಡಬೇಕು ಅಂತಂದ್ರೆ ಈ ತರಹದ ಅನೇಕ ಘಾಟಗಳನ್ನ ಏನು ಆಡಳಿತದವರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಬೇಕಿದ್ರು ಸ್ನಾನ ಮಾಡಬಹುದು ಎಲ್ಲವೂ ಕೂಡ ಪವಿತ್ರವಾಗಿರುತ್ತೆ ಆ ಮುಹೂರ್ತದ ದಿನ ಪವಿತ್ರವಾಗಿರೋದಲ್ಲದೆ ಇಡೀ ಒಂದು ತಿಂಗಳುಗಳ ಕಾಲ ಅದರ ಆ ಪಾವಿತ್ರ್ಯವನ್ನ ಅಲ್ಲಿರುತ್ತೆ ಅಂತ ಎಲ್ಲರೂ ಭಾವಿಸ್ತಾ ಇದ್ದಾರಲ್ಲ ಆ ಪಾವಿತ್ರ್ಯವನ್ನ ಯಾವ ಘಾಟಗಳಲ್ಲಿ ಬೇಕಿದ್ರು ಅನುಭವಿಸಬಹುದು ಅದೊಂದು ನೆನ್ಪಿಟ್ಕೊಳ್ಳಿ ಇನ್ನು ಪೆಂಡಾಲಗಳನ್ನು ನೋಡ್ಲಿಕ್ಕೆ ಯಾರು ಹೋಗ್ತಾರಲ್ಲ ಎರಡು ಭಾಗ ಇದೆ ಒಂದು ನದಿಯ ಈ ಭಾಗ ಒಂದು ನದಿಯ ಆ ಭಾಗ ನದಿಯ ಆ ಭಾಗದಲ್ಲಿ ಪೆಂಡಾಲ್ಗಳಿವೆ ನಾವು ಯೂಶಲ್ ಆಗಿ ಟ್ರೈನ್ ಇಂದ ಬಂದಾಗ ಫ್ಲೈಟ್ ನಿಂದ ಬಂದಾಗ ಅಥವಾ ಬಸ್ ನಲ್ಲಿ ಬಂದವರೆಲ್ಲರೂ ಕೂಡ ದಾರಾಗಂಜ್ ನದಿಯ ಈ ಭಾಗದಲ್ಲಿರ್ತಾರೆ ಒಂದು ಬ್ರಿಡ್ಜ್ ನ ದಾಟಿದ್ರೆ ಆ ಭಾಗಕ್ಕೆ ಹೋಗ್ತೀವಿ ಅಲ್ಲಿ ಸಿಕ್ಕಾಪಟ್ಟೆ ಪೆಂಡಾಲಗಳಿವೆ ಆ ಪೆಂಡಾಲಗಳನ್ನು ನೋಡ್ತಾ ನೋಡ್ತಾ ಕಳೆದು ಹೋಗ್ಬಿಡ್ತೀರಾ ನಾನು ಕೆಲವು ಪೆಂಡಾಲಗಳನ್ನ ಉಲ್ಲೇಖ ಮಾಡ್ತೀನಿ ಮಿಸ್ ಮಾಡಿದೆ ನೋಡಿ ಇಸ್ಕಾನ್ ನ ಪೆಂಡಾಲ್ ಬಹಳ ಅದ್ಭುತವಾಗಿದೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಪ್ರಾಬಬಲಿ ಆಲ್ಮೋಸ್ಟ್ ನಿಮ್ಗೆ ಅಲ್ಲಿ ಊಟ ಸಿಗುತ್ತೆ A- ಅದ್ಭುತವಾಗಿರುವಂತಹ ಊಟ ಅದಾನಿ ಜೊತೆಗೆ ಸೇರ್ಕೊಂಡು ಮಾಡಿರುವಂತಹ ವ್ಯವಸ್ಥೆ ಅದನ್ನ ನಿಮ್ಗೆ ಊಟ ಮಾಡ್ಲಿಕ್ಕೆ ಮನಸ್ಸಿಲ್ಲ ಅಂದ್ರೆ ಕೊನೆ ಪಕ್ಷ ನೋಡ್ಲಿಕ್ಕಾದ್ರೂ ಹೋಗಿ ಎಷ್ಟು ಸುಂದರವಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಮಾತಾ ಅಮೃತಾನಂದ ಸೆಕ್ಟರ್ ಪ್ರಾಬಲಿ ಟೂ ತ್ರೀ ಒನ್ ಟೂ ತ್ರೀ ಆ ರೇಂಜ್ ಅಲ್ಲಿ ನೀವು ವಾಪಸ್ ಬರಬೇಕಾದ್ರೆ ನೋಡ್ಲಿಕ್ಕೆ ಸಿಗುತ್ತೆ ಅಲ್ಲಿ ಮಾತಾ ಅಮೃತಾನಂದ ಮಯಿ ಅವರ ಜೀವನದ ಎಕ್ಸಿಬಿಷನ್ ಅತ್ಯದ್ಭುತವಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಔದೇಶಾನಂದ ಗಿರಿ ಜೂನ ಅಖಾಡ ಅಂತ ನಾವು ಯಾವ್ದು ಕರಿತೀವಿ ಅತ್ಯಂತ ಹಳೆಯ ಅಖಾಡ ಮತ್ತು ಅತ್ಯಂತ ದೊಡ್ಡ ಅಖಾಡಗಳಲ್ಲೊಂದು ಅತ್ಯಂತ ಹೆಚ್ಚು ನಾಗಾಸಾಧುಗಳು ಇರೋ ಜೂನ ಅಖಾಡಕ್ಕೆ ಅವರದ್ದು ಪೆಂಡಾಲ್ ನೀವು ನೋಡಿದ್ರೆ ನಂಗೆ ಬಾಹುಬಲಿ ಸೆಟ್ ಹಾಕಿದ್ದಾರೆ ಅಂತ ಹೇಳುವಷ್ಟು ವೈಭವಿತವಾಗಿರುವಂತಹ ಒಂದು ಅಖಾಡ ಅವರದು ಪೆಂಡಾಲ್ ಅದನ್ನು ನೋಡಬೇಕು ಇನ್ನು ಶೃಂಗೇರಿಯ ಅಖಾ ಪೆಂಡಾಲ್ ಕೂಡ ಅಲ್ಲಿದೆ ಕರ್ನಾಟಕದ ದೃಷ್ಟಿಯಿಂದ ಶೃಂಗೇರಿಯ ಪೆಂಡಾಲ್ ಇದೆ ಹಾಗೆ ಜಂಗಮವಾಡಿ ಮಠ ಅದು ನದಿಯ ಈ ಭಾಗದಲ್ಲಿದೆ ಅದಕ್ಕೂ ಕೂಡ ಹೋಗಿ ಬರಬಹುದು ಬಾಲಕ್ ಬಾಬಾ ಅಂತ ಇದ್ದಾರೆ ನೀವೆಲ್ಲರೂ ಭೇಟಿ ಮಾಡಬೇಕು ಹೋಗಬೇಕು ಅಲ್ಲಿಗೆ ಅದು ಅವರು ಹಿಂದಿನಿಂದಲೂ ಕೂಡ ಪ್ರತಿ ಏನು ಕುಂಭಮೇಳದಲ್ಲೂ ಕೂಡ ಸೈನಿಕರಿಗೋಸ್ಕರ ಕೆಲಸ ಮಾಡ್ತಾ ಸೈನಿಕರ ಚಿತ್ರಗಳನ್ನು ಹಾಕ್ತಾ ಹುತಾತ್ಮರ ಯೋಧರ ಚಿತ್ರಗಳನ್ನು ಹಾಕೊಂಡು ಅವರನ್ನ ಆರ್ಮಿ ಬಾಬಾ ಅಂತಾನೆ ಅನೇಕರು ಕರೀತಾರೆ ಆ ಬಾಬಾ ಅಲ್ಲಿದ್ದಾರೆ ಅವರು ಇತ್ತೀಚೆಗೆ ನಾನ್ ಕೇಳಲ್ಪಟ್ಟ ಪ್ರಕಾರ ಹುತಾತ್ಮ ಯೋಧರ ಮನೆಗಳವರನ್ನ ಕರ್ಸ್ಕೊಂಡ್ ಬಂದು ಅಲ್ಲಿ ಕೂರಿಸಿಕೊಂಡು ಅವರೊಂದು ಹೋಮವನ್ನ ಮಾಡಿದ್ರು ನಿಮಗೆ ಬಹಳ ವಿದೇಶಿಯರನ್ನು ನೋಡೋ ಆಸಕ್ತಿ ಇದ್ರೆ ಪೈಲಟ್ ಬಾಬಾ ಅವರ ಪೆಂಡಾಲಿಗೆ ಹೋಗಬಹುದು ಅಲ್ಲಿ ಎಲ್ಲ ವಿದೇಶಿಗರು ಕೂತಿರ್ತಾರೆ ವಿಶೇಷವಾಗಿ ಅಲ್ಲಿ ಈಗ ಅದನ್ನ ಮುನ್ನಡೆಸ್ತಾ ಇರೋರು ಜಪಾನಿನ ಒಬ್ಬ ಮಾತಾಜಿ ಪೈಲಟ್ ಬಾಬಾ ಇತ್ತೀಚೆಗೆ ತೀರ್ಕೊಂಡು ಜಪಾನಿನ ಮಾತಾಜಿ ಅದನ್ನ ಮುನ್ನಡೆಸ್ತಾ ಇದ್ದಾರೆ ಹೀಗಾಗಿ ಜಪಾನಿನ ಅತ್ಯಂತ धावंत ಹಿಂದೂಗಳನ್ನ ನೀವು ನೋಡಬೇಕು ಅಂತಂದ್ರೆ ಪೈಲಟ್ ಬಾಬಾ ಅವರ ಜಾಗಕ್ಕೆ ಹೋಗ್ಬೋದು ಇನ್ನು ಬ್ಯಾಪ್ಸ್ ನೋರ್ ಇದೆ ಟಿ ಟಿ ಡಿ ಸನಾತನ ಸಂಸ್ಥೆಯವರು ಒಂದು ಒಳ್ಳೆ ಎಕ್ಸಿಬಿಷನ್ ಎಕ್ಸಿಬಿಟ್ ಮಾಡಿದ್ದಾರೆ ಪ್ರಾಬಬಲಿ ಸೆಕ್ಟರ್ ನಂಬರ್ ಟ್ವೆಂಟಿ ನಲ್ಲಿ ಅವರು ಇಟ್ಟಿದ್ದಾರೆ ರಾಮಕೃಷ್ಣ ಮಿಷನ್ ಕೂಡ ಸೆಕ್ಟರ್ ನಂಬರ್ ಟ್ವೆಂಟಿಯಲ್ಲಿ ಟ್ವೆಂಟಿಯಲ್ಲಿ ಇಪ್ಪತ್ತು ಇಪ್ಪತ್ತೊಂದನೇ ಸೆಕ್ಟರ್ ನಲ್ಲಿ ಜೂನಾಖಾಡಕ್ಕೆ ಸಂಬಂಧಪಟ್ಟ ನಿರಂಜನಿ ಮತ್ತು ಆವಾಹನ ಅಖಾಡಕ್ಕೆ ಸಂಬಂಧಪಟ್ಟ ಅನೇಕ ನಾಗ ಸಾಧುಗಳು ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾರೆ ಇಪ್ಪತ್ತು ಇಪ್ಪತ್ತೊಂದರ ಸೆಕ್ಟರ್ ಅಲ್ಲಿ ಅದು ನೋಡಬಹುದು ಇದು ನಾವು ಅಲ್ಲಿ ಯಾವ ಯಾವ ಪೆಂಡಾಲ್ಗಳನ್ನು ನೋಡಬಹುದು ಅನ್ನೋದಾಗಿ ಇನ್ನು ಅವಾಯ್ಡ್ ಮಾಡಬೇಕಾಗಿರೋದು ಏನು ಅಂತ ನೀವು ಕೇಳೋದಾದ್ರೆ ಪರ್ಸನಲ್ ವೆಹಿಕಲ್ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ ಯಾಕೆಂದ್ರೆ ಮೇಜರ್ ಡೇಟ್ಸ್ ಗಳಲ್ಲಿ ನೀವು ಹೋಗ್ತೀರಾ ಪರ್ಸನಲ್ ವೆಹಿಕಲ್ ಗಳನ್ನು ಇಪ್ಪತ್ತೈದು ಕಿಲೋಮೀಟರ್ ಆಚೆ ನಿಲ್ಲಿಸಿದ್ದಾರೆ ಐ ರಿಪೀಟ್ ಇಪ್ಪತ್ತಿಪ್ಪತ್ತೈದು ಕಿಲೋಮೀಟರ್ ಗಳ ಆಚೆ ನಾನು ವಾಪಸ್ ಬರುವಾಗ ನೋಡ್ತಾ ಇದ್ದೆ ನಾವು ಪ್ರಯಾಗವನ್ನು ಬಿಟ್ಟು ಬಂದರೂ ಕೂಡ ಇನ್ನೂ ಕೂಡ ಬಸ್ಸುಗಳು ಅಲ್ಲಿ ನಿಲ್ಲುವಂತ ಪರಿಸ್ಥಿತಿ ಇತ್ತು ಹೀಗಾಗಿ ಪರ್ಸನಲ್ ವೆಹಿಕಲ್ ತೆಗೆದುಕೊಂಡು ಹೋಗುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ ಅದರ್ವೈಸ್ ಟ್ರೈನ್ ಅಲ್ಲಿ ಬಂದವರಿಗೆ ಮತ್ತು ಫ್ಲೈಟ್ ಅಲ್ಲಿ ಬಂದವರಿಗೆ ಪ್ರಾಬ್ಲಮ್ ಇಲ್ಲ ಇನ್ನು ಎರಡನೇದು ಕಾಶಿ ಮತ್ತು ಅಯೋಧ್ಯೆ ನೋಡಲೇಬೇಕು ಅಂತ ಹಠ ಇಟ್ಕೊಂಡಿದ್ರೆ ನೀವು ಈ ಸಂದರ್ಭಗಳಲ್ಲಿ ಅವಾಯ್ಡ್ ಮಾಡೋದು ಬೆಟರ್ ಯಾಕೆ ಅಂತಂದ್ರೆ ಕಾಶಿಯ ಸುದ್ದಿಯನ್ನು ನೋಡ್ತಾ ಇದ್ದೆ ನಾಲ್ಕು ನಾಲ್ಕು ಐದೈದು ಕಿಲೋಮೀಟರ್ ಉದ್ದದ ಲೈನ್ ಇದೆ ಆರರಿಂದ ಎಂಟು ಗಂಟೆಗಳ ಕಾಲ ದರ್ಶನಕ್ಕೆ ಅಂತ ಲೈನ್ ನಿಲ್ಬೇಕು ಅದಾದ್ಮೇಲೆ ಆ ಊರುಗಳಲ್ಲಿ ಆಗುವಂತ ಬ್ಲಾಕೇಜು ಆ ಕಿರಿಕಿರಿಯಿಂದ ಅವಾಯ್ಡ್ ಮಾಡಬೇಕು ಅಂದ್ರೆ ಇವೆರಡನ್ನು ಮುಂದಿನ ಸಲ ನೋಡ್ತೀನಿ ಅಂತ ಡಿಸೈಡ್ ಮಾಡಿದ್ರೆ ಒಳ್ಳೇದು ಎಲ್ಲಕ್ಕಿಂತ ಹೆಚ್ಚು ನಾನು ಬಂದಿರೋ ಅನೇಕರು ನೋಡ್ತಿದೆ ಎಲ್ಲರೂ ಕೈಯಲ್ಲಿ ಒಂದು ಮೊಬೈಲ್ ಹಿಡ್ಕೊಳ್ಳೋದು ಯಾರ್ಯಾರು ಸಾಧುಗಳು ಸಿಗ್ತಾರೋ ವಿಶೇಷವಾಗಿ ನಾಗಾ ಸಾಧುಗಳ ಜೊತೆ ಫೋಟೋ ತಕ್ಕೊಳ್ಳೋದು ವಿಡಿಯೋ ತೆಕ್ಕುದು ಅದಕ್ಕೋಸ್ಕರ ಹೋಗಿದೀವಿ ಅನ್ನೋ ತರ ಮಾಡ್ತಾರೆ ಇನ್ನು ಕೆಲವರಿಗೆ ನದಿಯಲ್ಲಿ ಡುಬ್ಕಿ ಹೊಡೆದು ಒಂದು ಸೆಲ್ಫಿ ತೆಕ್ಕೊಂಡ್ರೆ ನನ್ನ ಪಾಪ ಪರಿಹಾರ ಅನ್ನುವಂತ ಭಾವನೆ ಇದೆ ಮಿತ್ರರೇ ಇದು ಅತ್ಯಂತ ಪವಿತ್ರವಾದ ಜಾಗ ಇಷ್ಟು ಜನ ಸಾಧುಗಳನ್ನ ಇಷ್ಟು ಜನ ಎಲ್ಲರೂ ಅನೇಕರು ಡೋಂಗಿ ಅಂತ ನಿಮ್ಗೆ ಅನ್ನಿಸ್ಬಹುದು ಅನೇಕರು ಭಂಗಿ ಸೇದ್ಲಿಕ್ಕೆ ಕೂತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬಹುದು ಆದ್ರೆ ನೆನ್ಪಿಟ್ಕೊಳ್ಳಿ ಇವರುಗಳ ನಡುವೆಯೇ ಶುದ್ಧಾಂತಕರಣದ ಅನೇಕ ಸಾಧುಗಳು ಸಾಧನೆ ಮಾಡ್ತಾ ಇದ್ದಾರೆ ಈ ತರದ ವೈಬ್ರೇಷನ್ ನಿಮ್ಗೆ ಆ ಜಾಗದಲ್ಲಿ ಯಾವತ್ತೂ ಅನುಭವಿಸ್ಲಿಕ್ಕೆ ಸಿಗಲ್ಲ ಯಾರ್ಯಾರು ಸಾಧನೆಯ ಅನುಭವ ಇದೆಯೋ ಜಪ ಮಾಡೋದು ಗೊತ್ತಿದ್ಯೋ ಜಪ ಮಾಡ್ತಾರೋ ಯಾರ್ಯಾರು ಅಧ್ಯಯನ ಮಾಡುವಂತ ಆಸಕ್ತಿ ಉಳ್ಳವರಿದ್ದೀರೋ ದಯಮಾಡಿ ಈ ಜಾಗವನ್ನ ಅದಕ್ಕೋಸ್ಕರ ಸ್ವಲ್ಪ ಬಳಸ್ಕೊಂಡು ಎಷ್ಟು ಆನಂದ ಅನ್ಸುತ್ತೆ ಅಂತಂದ್ರೆ ನೀವು ವಾಪಸ್ ಬರುವವರೆಗೂ ಆ ಆನಂದದ ಗುಂಗ್ ಇಷ್ಟ ನೆನ್ಪಿಟ್ಕೊಂಡು ನೀವು ಕುಂಭ ಸಿಗೋದಿಲ್ಲ ಮಹಾಕುಂಭಕ್ಕೆ ಹೋಗಿ ಬನ್ನಿ ಜೀವಮಾನದಲ್ಲಿ ಇನ್ನೊಂದು ಮಹಾಕುಂಭ ಸಿಗದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇದು ತುಂಬಾ ವಿಶಿಷ್ಟವಾಗಿರುವಂತದ್ದು ಇವರೆಲ್ಲರನ್ನು ಭೇಟಿ ಮಾಡ್ತಾ ಹಿಂದೂ ಸಮಾಜ ಒಗ್ಗಟ್ಟಾದ್ರೆ ಹೇಗ್ ಕಾಣುತ್ತೆ ಅಂತ ನೋಡ್ಬೇಕು ಅಂತಂದ್ರೆ ಕುಂಭಮೇಳಕ್ಕೆ ಹೋಗಿ ಬರಲೇಬೇಕು ಯಾರ್ಯಾರ ಇನ್ನು ಪ್ಲಾನ್ ಮಾಡ್ಲಿಲ್ವೋ ಡೆಫಿನೆಟ್ಲಿ ಪ್ಲಾನ್ ಮಾಡಿ ಬಸಂತ ಪಂಚಮಿ ಒಂದು ಮುಗಿದ ನಂತರ ಇನ್ನೂ ಆರಾಮಾಗುತ್ತೆ ಫೆಬ್ರವರಿ ಇಪ್ಪತ್ತಾರಕ್ಕಿಂತ ಮುಂಚೆ ಕೆಲವು ಸಾಧುಗಳು ಹೇಳ್ತಿದ್ದಾರೆ ಇದು ಮೇವರೆಗೂ ಮುಂದುವರಿಯುತ್ತೆ ಈ ಅಮೃತ ಈ ಸಂದರ್ಭ ಏನಿದೆ ಇದು ನಿರಂತರವಾಗಿ ಇರುತ್ತಿಗಾಗಿ ತಲೆ ಕೆಡ್ಸ್ಕೊಳ್ಳುವ ಅಗತ್ಯ ಇಲ್ಲ ಬಟ್ ಡೆಫಿನೆಟ್ಲಿ ಈ ಸಂದರ್ಭದೊಳಗೆ ಒಮ್ಮೆ ಹೋಗಿ ಬರುವಂತಹ ಪ್ರಯತ್ನವನ್ನು ಮಾಡಿ ಅದ್ಭುತವಾಗಿದೆ ನನ್ನ ಎಕ್ಸ್ಪೀರಿಯನ್ಸ್ ನಾನು ಇನ್ನು ಕೆಲವು ಎಪಿಸೋಡ್ಗಳ ಮೂಲಕ ನಿಮ್ಗೆ ಹಂಚಿಕೊಳ್ತೀನಿ ಅಲ್ಲಿವರೆಗೂ ನಿಮ್ಮೆಲ್ಲರ ಮಹಾಕುಂಭದ ಯಾತ್ರೆ ಶುಭವಾಗಿರಲಿ ಅಂತ ಹಾರೈಸ್ತೀನಿ ನಮಸ್ಕಾರ ಒಂದೇ ಮಾತ್ರ ಜೈ ಹಿಂದ್